ಹಾಯ್, ಹಲೋ, ನಮಸ್ಕಾರ. Welcome to our Ashu cooking channel. ನಾನು ನಿಮ್ಮ ಆಶು ವೆಂಕಟೇಶ್. ಹಾಲಿನ ಪೌಡ್ರಿಂದ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಕೂಡ ಇಷ್ಟ ಆಗುವಂತಹ ತುಂಬಾ ವೆರೈಟೀಸ್ ಆಫ್ ಸ್ವೀಟ್ಗಳನ್ನ ಮಾಡ್ಬೋದು. ನಾನಿವತ್ತು ಅಂಗನವಾಡಿಲಿ ಕೊಡುವಂಥ ಹಾಲಿನ ಪೌಡ್ರಿಂದ ಬರ್ಫಿನ ಮಾಡಿದ್ದೀನಿ. ಯಾವ ರೀತಿ ಮಾಡಿದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಬನ್ನಿ ರೆಸಿಪಿನ ಶುರು ಮಾಡೋಣ. ಮೊದಲಿಗೆ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಪ್ಯಾನ್ ಚೆನ್ನಾಗಿ ಬಿಸಿಯಾದ ನಂತರ ಅರ್ಧ ಕಪ್ಪಷ್ಟು ತುಪ್ಪನ ತೊಗೊಂಡಿದ್ದೀನಿ. ತುಪ್ಪ ಈ ರೀತಿ ನೀಟಾಗಿ ಕರಗಿದ ನಂತರ ಇದಕ್ಕೆ ಮುಕ್ಕಾಲು ಕಪ್ಪಷ್ಟು ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಹಾಲು ಸೇರಿಸಿದ ನಂತರ ಇದಕ್ಕೆ ಒಂದು ದೊಡ್ಡ ಕಪ್ಪಷ್ಟು, ಅಥವಾ ನಾವು ಹಾಲು ತೊಗೊಂಡ್ವಲ್ವ ಅದರಲ್ಲಿ ಎರಡು ಕಪ್ ಆಗುವಷ್ಟು ಹಾಲಿನ ಪುಡಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಇದನ್ನು ಅಂಗನವಾಡಿಲಿ ಕೊಡುವಂತಹ ಹಾಲಿನ ಪೌಡ್ರನ್ನ ತೊಗೊಂಡಿದ್ದೀನಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಗಂಟು ಬರದೇ ಇರೋ ರೀತಿ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಉರಿನ ನಾವು ಮಧ್ಯಮ ಉರಿಲಿ ಇಟ್ಕೊಬೇಕಾಗತ್ತೆ. ಹಾಲಿನ ಪೌಡ್ರನ್ನ ಮನೇಲಿ ಕೂಡ ಮಾಡ್ಬೋದು ಅಥವಾ ನಮಗೆ ಹೊರಗಡೆ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಅಂಗನವಾಡಿಲಿ ಕೊಟ್ಟಿರೋವಂತಹದ್ದು, ಮಕ್ಳಿಗೆ ಕೊಡುವಂಥದ್ದು. ಈ ರೀತಿ ನೀಟಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆನ ಹಾಕೊತಾ ಇದ್ದೀನಿ. ಹಾಕೊಂಡ ನಂತರ ನೀಟಾಗಿ ಸಕ್ಕರೆ ಕರಗೋದಕ್ಕೆ ಶುರುವಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಸ್ವಲ್ಪ ಕೂಡ ಗಂಟು ಬರದೇ ಇರೋ ರೀತಿ. ಇದು ಸಂಪೂರ್ಣವಾಗಿ ನಮಗೆ ಬರ್ಫಿ ಆಗೋದಕ್ಕೆ ಸುಮಾರು ಹದಿನೈದು ನಿಮಿಷಗಳ ಕಾಲ ತಗೊಳುತ್ತೆ. ಹದಿನೈದು ನಿಮಿಷಗಳ ಕಾಲನೂ ಕೂಡ ನಾವು ಮೀಡಿಯಂ ಫ್ಲೇಮಲ್ಲಿ ಇಟ್ಟೇ ಮಾಡ್ಕೊಬೇಕಾಗತ್ತೆ. ನಂತರ ಇದಕ್ಕೆ ಒಂದು ಚಮಚದಷ್ಟು ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿನ ಫ್ಲೇವರ್ಗೋಸ್ಕರ ಹಾಕ್ಕೊಬೇಕು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ಮನೇಲೇ ಮಾಡಿದ್ರೆ ಕೊ ಅಂಗನವಾಡಿಯಿಂದ ಕೊಟ್ಟಿರೋಂಥ ಹಾಲಿನ ಪುಡಿ ಕೂಡ ವೇಸ್ಟ್ ಆಗೋದಿಲ್ಲ, ಮತ್ತು ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನಾವು ಹೊರಗಡೆ ಬೇಕ್ರಿಲಿ ಯಾವ ರೀತಿ ತೊಗೊಂಬರ್ತೀವಿ ಅದೇ ರೀತಿ ಇರುತ್ತೆ. sweet ಕೂಡ ತುಂಬಾ ಟೇಸ್ಟಿಯಾಗಿ ಬಂದಿರುತ್ತೆ. ಈ ರೀತಿ ಪ್ಯಾನಿಂದ ಸಪ್ರೇಟ್ ಆಗೋ ತನಕ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಒಂದು ಹನ್ನೆರಡು ನಿಮಿಷಗಳ ನಂತರ ಪ್ಯಾನಿಂದ ಈ ರೀತಿ ನೀಟಾಗಿ ಸಪ್ರೇಟ್ ಆಗುತ್ತೆ. ಮತ್ತೆ ಒಂದು ಮೂರು ನಿಮಿಷ ನಾವು ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ನಾವು ಕೇವಲ ನಾಲ್ಕರಿಂದ ಐದು ಪದಾರ್ಥಗಳನ್ನು ಬಳಸಿ ರುಚಿಕರವಾದಂತಹ ಬರ್ಫಿನ ಮಾಡಿದ್ರೆ ನಮಗೆ ದುಡ್ಡು ಕೂಡ ಉಳಿತಾಯ ಆಗುತ್ತೆ ಮತ್ತು ಎಲ್ಲರೂ ಕೂಡ ಇಷ್ಟಪಟ್ಟು ಕೂಡ ತಿಂತಾರೆ. ಮನೆಗೆ ಯಾರಾದರೂ ಗೆಸ್ಟ್ಗಳು ಬಂದಾಗ ಆಗಿರ್ಬೋದು ಅಥವಾ ಮಕ್ಕಳ ಬರ್ತಡೇಗಳಲ್ಲಿ ಫ್ರೆಂಡ್ಸ್ಗಳು ಬಂದಾಗ ಈ ರೀತಿ ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ಇದೇ ಮೆಷರ್ಮೆಂಟಲ್ಲಿ ಹಾಕ್ಕೊಂಡ್ರೆ ಬರ್ಫಿ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಫೈನಲಿ ನಮಗೆ ಇವಾಗ ಇದು ಚೆನ್ನಾಗಿ ಕುಕ್ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿ ಇಟ್ಕೊಳ್ಳೋಣ. ಇವಾಗ ಒಂದು ಮೋಲ್ಡ್ ತೊಗೊಂಡು ಅದಕ್ಕೆ ಒಂದು ಬಟರ್ ಪೇಪರ್ ಹಾಕಿದ್ದೆ. ಅದ್ರ ಮೇಲೆ ಈ ರೀತಿ ನೀಟಾಗಿ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಬೇಕು. ನಂತರ ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಹರಡಬೇಕು, ಒಂದೇ ಸಮ ನಮಗೆ ಬರ್ಫಿ ಬರೋ ರೀತಿ. ಈ ರೀತಿ ನೀಟಾಗಿ ಹರಡಿದ ಮೇಲೆ ಇದಕ್ಕೆ ಮೇಲ್ಗಡೆ ನಾವು ಕಟ್ ಮಾಡಿಟ್ಕೊಂಡಿರೋಂತಹ ಪಿಸ್ತಾ ಮತ್ತು ಬಾದಾಮ್ ಪೀಸ್ಗಳನ್ನ ಹಾಕೊಬೇಕು.
ಈ ರೀತಿ ನಾಲ್ಕು ಬಾದಾಮ್ ಮತ್ತು ನಾಲ್ಕು ಪಿಸ್ತಾಗಳನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಪೀಸಸ್ಗಳನ್ನ ಹಾಕ್ಕೊಬೇಕು. ನಂತರ ಒಂದು ಕಪ್ನ ತಗೊಂಡು ಈ ರೀತಿ ನೀಟಾಗಿ ಸಮ ಮಾಡಬೇಕಾಗತ್ತೆ ಅದನ್ನು. ಅಂದರೆ ಪಿಸ್ತಾ ಮತ್ತು ಬಾದಾಮ್ ಎಲ್ಲ ಅದು ಬರ್ಫಿ ಒಳಗಡೆ ಹೋಗೋಕ್ಕೋಸ್ಕರ. ಬರ್ಫಿ ತಿನ್ನುವಾಗ ಪಿಸ್ತಾ ಬಾದಾಮ್ ತಿಕ್ ಸಿಕ್ಕಿದ್ರೆ ಬಾಯಿಗೆ ತುಂಬಾ ಟೇಸ್ಟಿ ಆಗಿರುತ್ತೆ. ನಂತರ ಇದನ್ನು ಮೂವತ್ತು ನಿಮಿಷಗಳ ಕಾಲ ನಾವು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಫ್ರಿಜ್ ಇಲ್ಲ ಅಂದರೂ ಕೂಡ ಪರವಾಗಿಲ್ಲ, ಹೊರಗಡೆ ಕೂಡ ಇಡ್ಬೋದು. ಮೂವತ್ತು ನಿಮಿಷಗಳ ನಂತರ ನಾನು ಫ್ರಿಜ್ಜಿಂದ ಹೊರಗಡೆ ತೆಗೆದಿದ್ದೀನಿ. ಇವಾಗ ಇದನ್ನು ಮೋಲ್ಡಿಂದ ನಾನು ಒಂದು ಪಾತ್ ಒಂದು ಪ್ಲೇಟ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇವಾಗ ಮೇಲ್ಗಡೆ ಇರುವಂತಹ ಬಟರ್ ಪೇಪರ್ನ ತೆಗಿಬೇಕು. ತೆಗೆದು ನಮಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಇದನ್ನು ನೀಟಾಗಿ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ನೀಟಾಗಿ ಸೆಟ್ ಆಗಿದೆ ಕೂಡ. ಇವಾಗ ನಾವು ಇದನ್ನು ಒಂದು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೋಬೋದು. ಕೇವಲ ಎರಡು ಕಪ್ಪು ಹಾಲಿನ ಪುಡಿಯಿಂದ ನಮಗೆ ಇಲ್ಲಿ ಎಂಟು ಪೀಸ್ ಬರ್ಫಿ ಬಂದಿದೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.